ಉದ್ದೇಶಿಸಿ ಪೂಜ್ಯ ಶ್ರೀ ಅಂಬರೀಶ್ ತಾತನವರು ಕಟ್ಟೆ ಬಸವೇಶ್ವರ ದೇವಸ್ಥಾನ ಗೌಡನಬಾವಿ ಪೂಜ್ಯರಿಂದ ಈ ಕಾರ್ಯಕ್ರಮ ಉದ್ದೇಶಿಸಿ ಭಕ್ತರನ್ನು ಉದ್ದೇಶಿಸಿ ತಮ್ಮೆರಡ ಹಿತನುಡಿಗಳನ್ನು ಹೇಳಬೇಕಾಗಿ ಪೂಜ್ಯರಲ್ಲಿ ವಿನಂತಿ.
ನಾನಕ ಯೇಸು ಕ್ರಿಸ್ತ ಪೈಗಂಬರಳೆದ ಸನಾತನ ಧರ್ಮಕ್ಕೆ ಜಯವಾಗಲಿ, ಮಾನವ ಧರ್ಮಕ್ಕೆ ಜಯವಾಗಲಿ. ಶಿವಸಾಂಬ ಜಯ ನಮಃ ಪಾರ್ವತೀಪತಿ ಶಿವರರ ಮಹಾದೇವ. ಪ್ರಥಮದಲ್ಲಿ ಎನ್ನ ಆರಾಧ್ಯ ಗುರುವರಿಯ ಪರಮಪೂಜ್ಯ ಪರಮ ತಪಸ್ವಿ ಮೌನಯೋಗಿ ಉಟಕನೂರು ಬಸವಲಿಂಗ ಶಿವಯೋಗಿಗಳವರನ್ನು ಎನ್ನ ಆರಾಧ್ಯ ಗುರುವರಿಯಾಗಿರ್ತಕ್ಕಂತಹ ಪರಮಪೂಜ್ಯ ಶ್ರೀ ನಾಗಪ್ಪ ತಾತನವರನ್ನು ಋಣ್ಮಂದಿರಲ್ಲಿ ಧ್ಯಾನ ಮಾಡಿಕೊಳ್ಳುತ್ತಾ, ಈ ಒಂದು ನಿಮ್ಮೆಲ್ಲರ ಆರಾಧ್ಯ ದೈವ ಮತ್ತು ಭಕ್ತರ ಬಾಳಿಗೆ ಬೇಡಿದ ಇಷ್ಟಾರ್ಥವನ್ನು ದಯಪಾಲಿಸುವ ಸದ್ಗುರು ಅಬ್ಬಾಸಾಲಿ ತಾತನವರನ್ನು ಋಣ್ಮಂದಿರಲ್ಲಿ ಧ್ಯಾನ ಮಾಡಿಕೊಳ್ಳುತ್ತಾ ಮತ್ತು ಈ ಕ್ಷೇತ್ರದಲ್ಲಿ ನೆಲೆಸಿರುವಂಥ ಅಬ್ಬಾಸಾಲಿಯ ಸನ್ನಿಧಾನಕ್ಕೂ ಮತ್ತು ಈ ಒಂದು ಕಾರ್ಯಕ್ರಮದ ಈ ಮಠದ ಒಡೆಯವರಾಗಿರ್ತಕ್ಕಂಥ ಪರಮಪೂಜ್ಯ ಭಾವೈಕ್ಯದ ಮೂರ್ತಿಗಳಾಗಿರ್ತಕ್ಕಂತಹ ಡಾಕ್ಟರ್ ಗಫೂರ್ ತಾತನವರ ಶ್ರೀಚರಣದಲ್ಲಿಯೂ ಮತ್ತು ಈ ಎಲ್ಲ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ದಿವ್ಯ ಪಾವನ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂತಹ ಶ್ರೀಮನ್ ನಿರಂಜನ ಪ್ರಣಮ ಸ್ವರೂಪಿ ಮಹಾಂತಲಿಂಗ ಮಹಾಸ್ವಾಮಿಗಳು ಶ್ರೀಚರಣಕ್ಕೂ ಕೂಡ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಮತ್ತು ನಿರಂಜನ ಪ್ರಣಮ ಸ್ವರೂಪಿ ಮಹಾಂತಲಿಂಗ ಮಹಾಸ್ವಾಮಿಗಳು ಕರೆಗುಡ್ಡದ ಪರಮ ಪೂಜ್ಯರಲ್ಲಿಯೂ ಮತ್ತು ಎಲ್ಲ ಅರಗುರ ಚರಮೂರ್ತಿಗಳಲ್ಲಿಯೂ ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಮತ್ತು ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂತಹ ಗಫೂರ್ ತಾತನವರು ಮತ್ತು ತಾಯಿಯವರ ಪರಮ ಪ್ರೀತಿಯ ಪುತ್ರರಾಗಿರ್ತಕ್ಕಂತಹ ಗ ಅಬ್ಬಾಸಾಲಿ ತಾತನವರ ಹದಿನೇಳನೇ ವರ್ಷದ ಹುಟ್ಟುಹಬ್ಬದ ನಿಮಿತ್ತವಾಗಿ ಅವರ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಿರುವ ಅಬ್ಬಾಸಾಲಿ ತಾತನವರಿಗೂ ಕೂಡ ಶರಣಾರ್ಥಿಗಳನ್ನು ಸಮರ್ಪಿಸಿ ಈ ಕಾರ್ಯಕ್ರಮ ಆಗಮಿಸಿರುವ ಎಲ್ಲ ಈ ವೇದಿಕೆ ಮೇಲಿರುವ ಎಲ್ಲ ಅರಗುರು ಚರಮೂರ್ತಿಗಳು ಸಂತ ಮಹಾಂತರ ಪೀರ ಮಹಾಶಿವಯೋಗಿಗಳ ಶ್ರೀಚರಣ ಕೂಡ ಈ ಕಿರಿಯನ ನಮಸ್ಕಾರಗಳನ್ನು ಸಲ್ಲಿಸಿ, ಇನ್ನೂ ಕೂಡ ಪರಮ ಪೂಜ್ಯರು ಬಹಳ ಜನ ಆಶೀರ್ವಚನವನ್ನು ದಯಪಾಲಿಸರಿದ್ದಾರೆ. ಎದಕ್ಕೆ ಇವರಿಗೆ ಕೊಟ್ರಪ್ಪ ಅನ್ನಂಗೆ ಎಲ್ಲರಿಗೂ ಆಗ್ಯದ, ಆಗಲಿ ಈಗಾಗಲೇ ಭಾಳ ಸಮಯ ಆಗ್ಯದ. ಆದ್ರೆ ಇನ್ನೂ ಒಂದು ಏನು ವಿಶೇಷ ಅಂದರೆ, ಗಪೂರ್ ತಾತನವರಿಗೆ ಅಮರೇಶ್ ತಾತನವ್ರು ಮಾತಾಡ್ಬೇಕು ಎಂಬುದು ಭಾಳ ಇಷ್ಟ. ಆದ್ರೆ ನನಗೆ ಕೂಡ ಅವ್ರ ಬಗ್ಗೆ ಮಾತಾಡ್ಬೇಕಂಬುದು ಇಷ್ಟ. ನಿಜವಾಗ್ಲೂ ನನಗೆ ಏನೇನು ಮಾತಾಡಕಚ್ಚಲ್ಲ, ಯಾರು ಏನಾದ್ರೂ ಅಂದ್ರೂ ಚಿಂತೆ ಇಲ್ಲ. ನಿಜವಾದ ಭಾರತವನ್ನ ನೋಡಿವಿ ಅಂದ್ರೆ ಇಲ್ಲೇ ನೋಡಿನಿ ಅಂತ ನನಗನ್ಸಕೈತಿ. ಭಾರತ ಹೆಂಗಾದಲ್ಲ ಹಂಗಿದ್ದಂಗೈತಿ. ಒಂದು ಒಬ್ಬ ಮಗುವಿನ ಹುಟ್ಟು ಹಬ್ಬಕ್ಕೆ ಪರಮ ಪೂಜ್ಯರು, ಶಿವಯೋಗಿಗಳು, ಸಂತರು, ಪೀರರು, ಶಿವಗಳು ಎಲ್ಲರೂ ಕೂಡ ಕರಿತೀವಿ ಅಂದ್ರೆ ಇದಕ್ಕೇನು ಕಾರಣ ಅಂದ್ರ ಇದು ಸಮುದ್ರ ಇದ್ದಂಗ ಅಂತ. ಕಾಲೇದಿಂದನೂ ಬಂದಿರ್ತಾವ, ಕೆನಲಿಂದನೂ ಬಂದಿರ್ತದ, ಸ ಹೊಳೆಲಿಂದನೂ ಬಂದಿರ್ತಾವ, ನದಿಲಿಂದನೂ ಬರ್ತಾವ. ಆದ್ರೆ ನೀರೇ, ಆ ನೀರು ಎಂತ ನೀರು ಅಂದ್ರೆ ಭಕ್ತಿಯನ್ನ ಹರಿಸ್ತಕ್ಕಂಥ ನೀರು. ಅದು ಎಲ್ಲಾದ್ರೂ ಐತೆ ಅಂದ್ರೆ ಅದು ಇಂಥ ಒಂದು ಶಿವಯೋಗಿಯ ಸ್ಥಾನದೊಳಗ ಅದ. ಈ ಸ್ಥಾನ ಹೆಂಗಾದ ಅಂದ್ರೆ ಭಾವೈಕ್ಯತೆಯನ್ನ ಐಕ್ಯಗೊಳಿಸುತ್ತೆ. ಎಲ್ಲಿ ಭಾವನೆಗಳನ್ನ, ಎಲ್ಲಿ ಕಲ್ಮಶಗಳನ್ನ, ಎಲ್ಲಿ ಜಾತಿ ಮತ ಪಂಥ ಅಭಿಮಾನವನ್ನ, ಅಹಂಕಾರವನ್ನ, ವಿದ್ಯೆಯನ್ನ ತೊರೆದು ಎಲ್ಲಿ ನಾವು ಶರಣಾಗತನಾಗಿರ್ತೀವಲ್ಲ ಅದು ಮಾತ್ರ ಭಾವೈಕ್ಯದ ಸ್ಥಾನ ಆಗ್ತದ. ಅಂತ ಭಾವೈಕ್ಯದ ಸ್ಥಾನ ಅಂದ್ರೆ ಅದು ಅಬ್ಬಾಸಾಲಿ ತಾತನ ಸ್ಥಾನ ಅಂತಕ್ಕಂಥ ಮಾತು. ನೀವೆಲ್ಲರೂ ಕೂಡ ಅಂತ ಭಾವನೆಗಳನ್ನ ಒತ್ತುಕೊಂಡು ಕೊಡಿಸಿ ಇಲ್ಲಿ ಬಂದಿರಿ. ನನಗೆ ಕೂಡ ಸಮಯ ಇದ್ರೆ ತಾತನವ್ರು ನನಗೆ ಲಾಸ್ಟಿಗೆ ಮಾತಾಡಕ್ ಕೊಡ್ತಿದ್ರು, ಫಸ್ಟಿಗೆ ಕೊಟ್ಟಾರ. ಯಾಕಂದ್ರೆ ಬಹಳ ಮಾತಾಡ್ತಾರಂತ ಗೊತ್ತು, ಆದ್ರೆ ನಾನೇನು ಬಹಳ ಮಾತಾಡಂಗಿಲ್ಲ. ತಮ್ಮೆಲ್ಲರಿಗೂ ಕೂಡ ವಂದಿಸುತ್ತಾ, ಇದು ಭಾವೈಕ್ಯತೆ ಕ್ಷೇತ್ರ. ಆ ಒಂದು ಪರಮ ಪೂಜ್ಯರಿಗೂ ಅವರಿಗೂ ಕೂಡ ತಮ್ಮೆಲ್ಲರ ಆರೈಕ್ಯತೆ ಇರಲಿ. ಎಲ್ಲರಿಗೆ ಹೆಂಗ ಅನ್ಸಿತ್ತಂದ್ರೆ, ತಾಯಿಗೆ ಜಗತ್ತಿನೊಳಗ ಯಾರನ್ನೂ ಮರೆತು ನಾವು ತಾಯಿನ ಮರೆಯಂಗಿಲ್ಲ. ಯಾಕೆ ಮರೆಯಂಗಿಲ್ಲ ಗೊತ್ತಾ? ನಮಗೆ ಈ ನಮ್ಮ ಸನಾತನ ಧರ್ಮದೊಳಗ ಏನು ಭಾರತೀಯ ಸಂಸ್ಕಾರದೊಳಗ ಎಂಥ ಧರ್ಮ ಎಂತ ಐತೆ ಅಂದ್ರೆ, ಎಂಥ ಸಂಸ್ಕಾರವನ್ನು ಕೊಟ್ಟಿವಿ ಅಂದ್ರೆ, ಆ ಸಂಸ್ಕಾರವನ್ನ ಹುಟ್ಟಿನಾಗಿಂದ ಅಲ್ಲ, ಆ ಗರ್ಭ ಬೆಳೆಯಕತ್ತಿರ್ತಲ್ಲ ಅಲ್ಲಿಂದ ಕೂಡ ಸಂಸ್ಕಾರವನ್ನ ಬಂದಿರ್ತಂತ. ಅಂತ ಸಂಸ್ಕಾರವನ್ನ ತಂದೆ ತಾಯಿಗಳು ಹೆಂಗ್ ಕೊಡ್ತೀವಲ್ಲ ಹಂಗಾತದ. ಒಬ್ಬ ತಾಯಿಗೆ ಜಗತ್ತಿನೊಳಗ ಮಗ ಕೋಟಿಗಟ್ಟಲೆ ಗಳಿಸಿದ್ರೆ ಸಂತೋಷ ಆಗುತ್ತಿಲ್ಲ ಗೊತ್ತಿಲ್ಲ, ಇಂಜಿನಿಯರು ಡಾಕ್ಟರ್ ಆದ್ರೆ ಸಂತೋಷ ಗೊತ್ತಿಲ್ಲ. ಇಂತೆಲ್ಲ ಪರಮೂಜರ್ ಬಂದು ನಿಮ್ಮೆಲ್ಲರ ಶಿಷ್ಯರ ಮುಂದ ಆ ಮಗುವಿನ ಹುಟ್ಟು ಹಬ್ಬವನ್ನ, ಆ ಶರಣರ ಹುಟ್ಟು ಹಬ್ಬವನ್ನು ಮಾಡಿರಲ್ಲ, ಅದು ತಾಯಿಗೆ ಅತ್ಯಂತವಾಗಿ ಸಂತೋಷವಾಗೈತೆ. ಅಂತ ತಾಯಿ ಸಂತೋಷ ನೀವೆಲ್ಲರಿಗೂ ಕೂಡ ಆಗೈತೆ. ಅದಕ್ಕಿಂತ ಹೆಚ್ಚಿಗೆ ನೀವೆಲ್ಲರ ಭಕ್ತರು ಬಂದು ಅವ್ರಿಗೆ ಹರಿಸಿದ್ರಲ್ಲ, ಅವ್ರಿಗೆ ಕೂಡ ಗುರುಗಳಿಗೆ ಸಂತೋಷ ಆತ. ಗುರುಗಳಿಗೂ ಮತ್ತು ಶಿಷ್ಯರಿಗೆ ಸಂತೋಷ ಆಗ್ಬೇಕಂದ್ರೆ ಅದು ಅವಿನಾಭಾವ ಸಂಬಂಧ. ಅಂತ ಭಾವನೆಯನ್ನ ಈ ಭಾವೈಕ್ಯತೆ ಸ್ಥಾನದೊಳಗೆ ನೀವೆಲ್ಲರೂ ತುಂಬಿರಿ. ಈ ಎಲ್ಲಾ ನುಡಿಗಳನ್ನು ಕೂಡ ಗುರುಗಳ ಪಾದಕ್ಕೆ ಅರ್ಪಿಸು. ಇನ್ನು ಬಹಳ ಜನ ಮಾತಾಡಿದ್ರೆ ಅವರೆಲ್ಲರಿಗೂ ಕೂಡ ಅವಕಾಶವನ್ನು ಸಿಗಲಿ. ನನ್ನ ಎರಡು ನುಡಿಗೆ ವಿರಾಮ ನೀಡುತ್ತೇನೆ. ಶಿವಂ ಭಾಯ್.
ಅಂತ ನಂಬಿಕೆಯ ದೇವರು ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ಸಹ ಈ ರೀತಿಯಾಗಿ ಆಚರಣೆ ಮಾಡುವುದು ಶರಣರ ಸಂಸ್ಕೃತಿಯನ್ನು ಎತ್ತಿ ತೋರಿಸುತ್ತದೆ ಎಂದು ಇಂಥ ನುಡಿಗಳನ್ನು ಹೇಳಿರ್ತಕ್ಕಂಥ ಪೂಜ್ಯರಿಗೆ ತುಂಬು ಹೃದಯದ ಅಭಿನಂದನೆಗಳು. ಅದೇ ರೀತಿಯ.